ಓಂ ಶ್ರೀ ಸದ್ಗುರು ಪಾದುಕಾಭ್ಯಾಂ ನಮಃ. ಎಲ್ರಿಗೂ ನಮಸ್ಕಾರ. ಸೌಂದರ್ಯ ಲಹರಿಯ ಐವತ್ತಾರನೇ ಶ್ಲೋಕವನ್ನು ಅನುಸಂಧಾನ ಮಾಡೋಣ. ತವಾಪರ್ಣೇ ಕರ್ಣೇ ಜಪನಯನ ಪೈಶುನ್ಯಚಕಿತಾಃ ನಿಲೀಯಂತೆ ತೋಯೇ ನಿಯತಮನಿಮೇಷಾಃ ಶಫಲಿಕಾಃ ಇಯಂಚ ಶ್ರೀರ್ಬದ್ಧಚ್ಛದಪುಟಕವಾಟಂ ಕುವಲಯಂ ಜಹಾತಿ ಪ್ರತ್ಯೂಷೇ ನಿಶಿಚ ವಿಘಟಯ್ಯ ಪ್ರವಿಶತಿ. ತವಾಪರ್ಣೇ ಕರ್ಣೇ ಜಪನಯನ ಪೈಶುನ್ಯಚಕಿತಾಃ ನಿಲೀಯಂತೆ ತೋಯೇ ನಿಯತಮನಿಮೇಷಾಃ ಶಫಲಿಕಾಃ ಇಯಂಚ ಶ್ರೀರ್ಬದ್ಧಚ್ಛದಪುಟಕವಾಟಂ ಕುವಲಯಂ ಜಹಾತಿ ಪ್ರತ್ಯೂಷೇ ನಿಶಿಚ ವಿಘಟಯ್ಯ ಪ್ರವಿಶತಿ. ತವಾಪರ್ಣೇ ಕರ್ಣೇ ಜಪನಯನ ಪೈಶುನ್ಯಚಕಿತಾಃ ನಿಲೀಯಂತೆ ತೋಯೇ ನಿಯತಮನಿಮೇಷಾಃ ಶಫಲಿಕಾಃ ಇಯಂಚ ಶ್ರೀರ್ಬದ್ಧಚ್ಛದಪುಟಕವಾಟಂ ಕುವಲಯಂ ಜಹಾತಿ ಪ್ರತ್ಯೂಷೇ ನಿಶಿಚ ವಿಘಟಯ್ಯ ಪ್ರವಿಶತಿ. ಈ ಶ್ಲೋಕದಲ್ಲಿ ಭಗವತ್ಪಾದರು ದೇವಿಯ ನೇತ್ರಗಳ ವರ್ಣನೆಯನ್ನು ಮಾಡಿದ್ದಾರೆ. ಸ್ತೋತ್ರ ಲಕ್ಷಣ ಬಂದು ಸ್ತುತಿ. ಶ್ರೀದೇವಿಯ ನೇತ್ರಗಳ ಶೋಭಾ ವರ್ಣನೆಯ ಒಂದು ಇನ್ನೊಂದು ರೀತಿಯ ಒಂದು ವರ್ಣನೆಯಲ್ಲಿದೆ. ಆಕೆಯ ಕಣ್ಣುಗಳು ಕಿವಿಯವರೆಗೂ ಚಾಚಿರುವಷ್ಟು ವಿಶಾಲವಾಗಿರ್ತಕ್ಕಂಥದ್ದು, ಕಪ್ಪು ವರ್ಣದ ಅಪೂರ್ವ ಸೌಂದರ್ಯ ಇರ್ತಕ್ಕಂಥದ್ದು ಅಂತ ಮತ್ತೊಂದು ರೀತಿಯಲ್ಲಿ ಇಲ್ಲಿ ವರ್ಣನೆ ಮಾಡಿದ್ದಾರೆ. ಅಪರ್ಣೆ ಪಾರ್ವತಿಯೇ, ತವ ನಿನ್ನ ಕರ್ಣೇ ಜಪನಯನ ಪೈಶೂನ್ಯಚಕಿತಾಹ, ಕಿವಿಯ ಬಳಿಯವರೆಗೂ ಇರ್ತಕ್ಕಂತಹ ಕಣ್ಣುಗಳು ತಮ್ಮ ಮೇಲೆ ದೂರು ಹೇಳುತ್ತದೆಂಬ ಭಯದಿಂದ ಶಪರಿಕಾಹ ಹೆಣ್ಣು ಮೀನುಗಳು ಅನಿಮೇಷಾಹ ರೆಪ್ಪೆ ಬಡಿಯುವಿಕೆ ಇಲ್ಲದವುಗಳಾಗಿ ನಿಯತಂ ನಿಶ್ಚಯವಾಗಿಯೂ ತೋಯೇ ನೀರಿನಲ್ಲಿ ನಿಲೀಯಂತೆ ಅಡಗಿಕೊಂಡಿರುತ್ತವೆ. ಅಂದರೆ ಮೀನಿನ ಕಣ್ಣಿಗೆ ರೆಪ್ಪೆ ಇಲ್ಲ, ಅದು ಯಾವಾಗಲೂ ಹಾಗೇ ಇರುತ್ತೆ, ಓಪನ್ ಆಗಿರುತ್ತೆ. ಆದರೂ ಅದು ಅದಕ್ಕೂ ಕೂಡ ಸೌಂದರ್ಯ ಬಂದಿರುತ್ತೆ ದೇವಿಯ ಅನುಗ್ರಹದಿಂದಲೇ. ಆದ್ದರಿಂದ ದೇವಿಯ ಕಣ್ಣಿನ ಚೆಲುವು ಅಪ್ರತಿಭವಾಗಿರ್ತಕ್ಕಂಥದ್ದು. ಎಂಚ ಶ್ರೀಹಿ ಮತ್ತು ಈ ನಿನ್ನ ನೇತ್ರಕಾಂತಿಯು ಬದ್ಧಚ್ಛದ ಪುಟಕವಾಟಂ ದಳಗಳೆಂಬ ಬಾಗಿಲುಗಳನ್ನು ಮುಚ್ಚಿಕೊಂಡಿರುವ ಕುವಲಯಂ ನೀಲೋತ್ಪಲ ಪುಷ್ಪವನ್ನು ಪ್ರತ್ಯೂಷೆ ಪ್ರಾತಃ ಕಾಲದಲ್ಲಿ ಜಹಾತಿ ಬಿಟ್ಟು ಬಿಡತ್ವೆ, ನಿಶಿಚ ಮತ್ತೆ ರಾತ್ರಿ ಕಾಲದಲ್ಲಿ ವಿಘಟಯ್ಯ ಆ ನೀಲೋತ್ಪಲವನ್ನು ಬಾಗಿಲು ತೆರೆದು ಅಂದರೆ ವಿಕಾಸಗೊಳಿಸಿ ಪ್ರವಿಶತಿ ಪ್ರವೇಶಿಸುತ್ತೆ ಅಂತ. ನೀಲೋತ್ಪಲ ರಾತ್ರಿಯಲ್ಲಿ ವಿಕಾಸಗೊಳ್ಳೋದು ಮತ್ತು ಹಗಲಿನಲ್ಲಿ ಮುದುಡುತ್ತೆ. ನೀಲಕಮಲ ಅಂತ ಕರೀತಾರೆ ಅದನ್ನು. ಅದರ ಸ್ವಭಾವವೇ ಹಾಗೆ. ಇಲ್ಲಿ ದೇವಿಯ ಕಣ್ಣಿನ ಕಾಂತಿ ಹಗಲಿನಲ್ಲಿ ನೇತ್ರದಲ್ಲಿ ವಾಸಿಸ್ತಾಳೆ, ರಾತ್ರಿಯಲ್ಲಿ ನೀಲೋತ್ಪಲದಲ್ಲಿ ವಾಸಿಸ್ತಾಳೆ ಅಂತಕ್ಕಂತಹ ಅರ್ಥ ಈ ಒಂದು ಶ್ಲೋಕದಲ್ಲಿ ಬರುತ್ತೆ. ಇನ್ನು ಹೆಣ್ಣು ಮೀನು ಭಗವತಿಯ ನೇತ್ರಕ್ಕೆ ಸಮವಿಲ್ಲದ ಕಾರಣ ನೀರಿನಲ್ಲಿ ಅಡಗಿಕೊಂಡು ಬಿಟ್ಟಿತ್ತೆ ಅಂತ ವರ್ಣನೆ ಮಾಡಿದ್ದಾನೆ. ಅಂದರೆ ಕಣ್ಣು ಅಂದರೆ ಮೀನಾಕ್ಷಿ ಮೀನು ಅಂತ ಕಣ್ಣನ್ನು ಮೀನಿಗೆ ಹೋಲಿಸಿದ್ದಾರೆ. ಆ ಹೆಣ್ಣು ಮೀನಿನ ಕಣ್ಣು ಅಂದರೆ ಆ ಹೆಣ್ಣು ಮೀನು ಅಮ್ಮನವರ ನೇತ್ರಕ್ಕೆ ನಾನೇನೂ ಸಮ ಇಲ್ಲ ಅಂಥೇಳಿ ಔಸ್ಕೊಂಬಿಟ್ಟಿರ್ತಂತೆ ನೀರಿನಲ್ಲಿ, ಆ ಥರ ಹೇಳ್ತಾ ಇದ್ದಾರೆ. ಕನ್ನೇದಿಲಿನೂ ಬಾಡ್ ಹೋಗ್ಬಿಡತ್ತೆ, ಅರಳಿಬಿಟ್ಟು ಬಾಡತ್ತೆ. ಆದರೆ ದೇವಿಯ ಕಮಲವೆಂಬ ನಯನಗಳು ಮಾತ್ರ ಯಾವಾಗಲೂ ನಿರಂತರವಾಗಲೂ ಸದಾ ಸೌಭಾಗ್ಯದಾಯಕವಾಗಿ ಅರಳಿರುತ್ತೆ ಅನ್ನೋದನ್ನು ಈ ಸ್ತೋತ್ರದಲ್ಲಿ ಭಗವತ್ಪಾದರು ತಿಳಿಸ್ತಾ ಇದ್ದಾರೆ. ಹೇ ಅಪರ್ಣೆ, ನಿನ್ನ ಕಿವಿಯ ಬಳಿಯ ಕಣ್ಣುಗಳು ತಮ್ಮ ಮೇಲೆ ದೂರು ಹೇಳ್ತಾ ಇದೆ ಎನ್ನುತಕ್ಕಂಥ ಭಯದಿಂದ ಹೆಣ್ಣು ಮೀನುಗಳು ನೀರಿನಲ್ಲಿ ಮುಳುಗಿ ಕಣ್ಮರೆಯಾಗ್ತಾ ಇವೆ. ನಿನ್ನ ಕಣ್ಣುಗಳೊಳಗಿನ ಲಕ್ಷ್ಮಿ ಬೆಳಗಿನಲ್ಲಿ ಕನ್ನೈದಿಲೆಗಳನ್ನು ಬಿಟ್ಟು ಬಂದು ಸಂಜೆ ಮತ್ತೆ ಅದರೊಳಗಡೆ ಪ್ರವೇಶ ಮಾಡ್ತಾಳೆ ಅಂತಕ್ಕಂತಹ ವರ್ಣನೆ ಇದರಲ್ಲಿ ಕಾಣಿಸ್ತಕ್ಕಂಥದ್ದು.
ಇಲ್ಲಿ ಕವಿಗಳು ಅಷ್ಟೇ ಸುಂದರ ಯುವತಿಯರ ನೇತ್ರಗಳನ್ನು ಮೀನಿಗೆ ಹಾಗೂ ಕನ್ನೈದಿಲೆಗಳಿಗೆ ಹೋಲಿಸ್ತಾರಲ್ವಾ, ಇದು ಕವಿಯ ಒಂದು ವಾಣಿ. ಹಾಗೆ ಅಮ್ಮನವರ ನೇತ್ರವನ್ನು ವರ್ಣಿಸಿದ್ದಾರೆ ಭಗವತ್ಪಾದರು. ಜ್ಞಾನ ಪುಷ್ಪವು ಸಹಸ್ರದಳ ಪದ್ಮದಂತೆ ಅರಳಿತು ಅಂತಂದರೆ ಜ್ಞಾನ ಪ್ರಾಪ್ತಿಯಾದಂತೆ, ಅದಕ್ಕೆ ನಾಶ ಇಲ್ಲ ಅಂತ ಹೇಳ್ತಾ ಸೌಂದರ್ಯ ಲಹರಿಯ ಐವತ್ತಾರನೇ ಪುಷ್ಪವನ್ನು ಅಮ್ಮನವರಿಗೆ ಸಮರ್ಪಿಸ್ತಾ ಇದ್ದಾರೆ. ಈ ಒಂದು ಸ್ತೋತ್ರವನ್ನು ಪ್ರತಿನಿತ್ಯ ದೇವಿಯ ದೀ ಫೋಟೋ ಮುಂದೆ ದೀಪ ಹಚ್ಚಿ ಇಪ್ಪತ್ತೆಂಟು ಬಾರಿ ಹೇಳ್ಕೊಳ್ತಾ ಇದ್ದರೆ ಕಣ್ಣಿನಿಗೆ ಸಂಬಂಧಪಟ್ಟಿರ್ತಕ್ಕಂಥ ದೋಷಗಳು ನಿವಾರಣೆಯಾಗತ್ತೆ. ಬಂಧ ವಿಮೋಚನೆ, ಯಾವುದಾದ್ರೂ ಒಂದು ಸೆರೆಯಲ್ಲಿದ್ದರೆ ಅದರಿಂದ ಬಂಧ ವಿಮೋಚನೆ ಆಗ್ತಕ್ಕಂಥದ್ದು. ಸಾಲ ಮಾಡಿದರೆ ಋಣಮುಕ್ತರಾಗ್ತಾರೆ, ಅನಾವೃಷ್ಟಿ ನಿವಾರಣೆ ಆಗುತ್ತೆ, ಭೌತಿಕ ಹಾಗೂ ಮಾನಸಿಕ ಬಂಧನಗಳಿಂದ ಬಿಡುಗಡೆ ಆಗುತ್ತೆ. ಅಂದರೆ ಯಾವುದೇ ಬಂಧನ ಆಗಿರ್ಬೋದು, ಭೌತಿಕವಾಗಿರಬಹುದು ಅಥವಾ ಮಾನಸಿಕವಾಗಿರಬಹುದು, ಅವರು ಬಂಧನದಲ್ಲಿದ್ದರೆ ಅದರಿಂದ ಅವರು ಬಿಡುಗಡೆ ಆಗ್ತಾರೆ. ಉತ್ತಮ ಮಳೆ, ಮಳೆ ಏನು ಇಲ್ಲ, ಬರ್ತಾ ಇಲ್ಲ, ಕ್ಷಾಮ ಆವರಿಸ್ಬಿಟ್ಟಿದೆ, ಮಳೆ ಇಲ್ಲ ಅಂದರೆ ಮಳೆ ಬರಲಿಕ್ಕೂ ಕೂಡ ಈ ಮಂತ್ರವನ್ನು ಹೇಳ್ತಕ್ಕಂಥದ್ದು. ಇನ್ನೊಂದು ಹೇಳ್ತಾರೆ ಅಂದರೆ ಮುಚ್ಚಿದ ಬಾಗಿಲು ತಂತಾರೆ ತೆಗೆದು ತೆಗೆದು ತೆರ್ಕೊಂಬಿಡತ್ತಂತೆ ಈ ಶ್ಲೋಕದಿಂದ. ಒಟ್ಟಿನಲ್ಲಿ ಹೇಳಬೇಕಂದ್ರೆ ಕಣ್ಣಿ ಕಣ್ಣಿನ ಸಂಬಂಧಪಟ್ಟ ದೋಷಗಳ ನಿವಾರಣೆ ಮೊದಲನೇದು. ಎರಡನೇದು, ಸಾಲ ಮಾಡಿದರೆ ಆ ಸಾಲವನ್ನು ತೀರಿಸಿ ಋಣಮುಕ್ತರಾಗ್ತಕ್ಕಂತಹ ಶ್ಲೋಕ ಇದು. ಶ್ರೀ ಜಗದಂಬಾರ್ಪಣಮಸ್ತು.